Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ಶಕ್ತಿಶಾಲಿಯಾದಂಥ ನಮಗೆ ಒಂದು ಏಂಜಲ್ ನಂಬರ್ ಕೂಡಿರುವಂಥ ದಿನ ಸ್ನೇಹಿತರೆ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾಲ್ಕು ನಾಲ್ಕು ಅಂದರೆ ನಾಲ್ಕನೇ ತಾರೀಕು ನಾಲ್ಕನೇ ತಿಂಗಳು. ನಮಗೆ ಈ ನಾಲ್ಕು ನಾಲ್ಕು ಕೂಡಿದ್ರೆ ಎಂಟಾಗುತ್ತೆ. ಎಂಟು ಅನ್ನೋದು ಒಂದು ಇನ್ಫಿನಿಟಿಯ ಸಿಂಬಲ್ ಕೂಡ. ಇನ್ಫಿನಿಟಿ ಅಂದರೆ ನಮಗೆ ಒಂದು ಅಂತ್ಯ ಅನ್ನೋದು ಇರೋದಿಲ್ಲ, ಅಷ್ಟು ಶಕ್ತಿದಾಯಕವಾದ ಒಂದು ಸಿಂಬಲ್. ಈ ಸಿಂಬಲ್ಲು ನಮಗೆ ಏನಾದರೂ ಎಲ್ಲಾದರೂ ಕಾಣಿಸಿದ್ರೆ ಹಾಗೂ ಏಯ್ಟ್ ಅನ್ನೋದು ಕೂಡ ಪದೇ ಪದೇ ಕಾಣಿಸಿದಾಗ ಈ ಏಂಜಲ್ ನಂಬರ್ಸ್ಗೆ ತುಂಬ ಶಕ್ತಿ ಇದೆ. ನಾವು ನಮ್ಮ ಮನಸ್ಸಲ್ಲಿ ಕೋರಿಕೆಗಳಿರುತ್ತೆ ಅಥವಾ ನಮಗೆ ಒಂದು ತುಂಬ ಒಳ್ಳೆಯದಾಗುತ್ತೆ ಅನ್ನುವ ಸೂಚನೆ ಕೊಡುವಂಥ ಸಂಖ್ಯೆಗಳು. ನಮ್ಮ ಮನಸ್ಸಲ್ಲಿ ಎಷ್ಟೋ ಆಲೋಚನೆಗಳು ಓಡ್ತಾ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ನೀವು ನೋಡಬಹುದು, ಒಂದು ವೆಹಿಕಲ್ ಮೇಲೆ ಆಗಿರಬಹುದು, ವಾಲ್ಪೇಪರ್, ಕಟ್ಔಟ್, ಯಾವುದೇ ಒಂದು ನಾವು ಪ್ರಯಾಣ ಬೆಳೆಸ್ತಾ ಇದ್ದಾಗ ನಮಗೆ ಅಕಸ್ಮಾತ್ತಾಗಿ ಈ ಸಂಖ್ಯೆಗಳು ಕಾಣಿಸಿದ್ರೆ ನಮಗೆ ತುಂಬ ಒಳ್ಳೆಯದಾಗ್ತಾ ಇದೆ ಅಂತ ನಾವು ಅಂದ್ಕೊಳ್ಬಹುದು. ನಮ್ಮ ದೇಹದಲ್ಲಿ ಏಳು ಚಕ್ರಾಸ್ ಇರುತ್ತೆ ಸ್ನೇಹಿತರೆ. ಅದು ಯಾವಾಗಲೂ ಆ್ಯಕ್ಟಿವ್ ಆಗಿದ್ದಾಗ ನಮ್ಮ ಮನಸ್ಸಲ್ಲಿ ಏನೇ ಒಂದು ಕಷ್ಟ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಇವುಗಳಿಗೆ ಇದೆ ಅಂತ ಹೇಳ್ತೀನಿ. ಈ ಏಂಜಲ್ ನಂಬರ್ಸ್ಗೆ ಈ ದಿನ ನೀವು ಮಿಸ್ ಮಾಡಿಕೊಳ್ಳದೆ ಈ ದಿನ ಪೂರ್ತಿ ನಮಗೆ ರಾತ್ರಿ ಹನ್ನೆರಡರವರೆಗೂ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ನೀವು ಸಂಜೆ ನಾಲ್ಕು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ನಿಮ್ಮ ವಿಶಸ್ಸನ್ನು ನೀವು ಬರ್ಕೊಳ್ಬಹುದು, ಹೇಳ್ಕೊಳ್ಬಹುದು. ಮಂತ್ರಗಳು ಸಾಕಷ್ಟು ಇದೆ. ಲಕ್ಷ್ಮೀ ದೇವಿಯ ಮಂತ್ರಗಳು ಶ್ರೀಂ ಅಂತ ಹೇಳ್ಕೊಳ್ಬಹುದು. ಈ ಶ್ರೀಂ ಎಂದು ನೀವು ನೂರ ಎಂಟು ಬಾರಿ ಹೇಳ್ಕೊಂಡ್ರೂ ಕೂಡ ವಿಶಸ್ಸು ಬೇಗನೆ ತಲುಪುತ್ತೆ. ನಮ್ಮ ಬ್ರಹ್ಮಾಂಡದಲ್ಲಿ ಕನೆಕ್ಟ್ ಆದಾಗ ನಾವು ನಮ್ಮ ವಿಶಸ್ಸು ತಲುಪೋದ್ರಿಂದ ಆ ಸೆಕೆಂಡಲ್ಲೇ ನಮಗೆ ಒಂದು ಒಳ್ಳೆಯ ಸೂಚನೆ ಅನ್ನೋದು ಶುಭದಾಯಕವಾಗಿ ತಪ್ಪದೇ ಸಿಗುತ್ತೆ. ಮಾಡ್ಕೊಂಡು ನೋಡಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ನಾನು ಇಲ್ಲಿ ತಿಳಿಸ್ತೀನಿ. ನೀವು ಒಂದು ಎ ಫೋರ್ ಶೀಟ್ ತಗೊಳ್ಬಹುದು ಅಥವಾ ಬೇ ಲೀಫನ್ನು ತಗೊಳ್ಬಹುದು. ಬಿರಿಯಾನಿ ಲೀಫ್ ಅಂತ ಹೇಳ್ತೀವಲ್ವ, ಈ ಎಲೆಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಈ ಎಲೆಯ ಮೇಲೆ ನೀವು ಮುಖ್ಯವಾಗಿರುವಂಥ ಒಂದು ವಿಶಸ್ಸನ್ನು ಬರ್ಕೊಂಡು ಅದನ್ನು ಸುಟ್ಟು ಗಾಳಿಗೆ ಬಿಟ್ಟರೆ ಆ ಗಾಳಿಯಲ್ಲಿ ಅದು ಹೋಗಿ ತಲುಪುತ್ತೆ. ಆ ತಲುಪಿದಾಗ ನಮ್ಮ ಸಮಸ್ಯೆ ಇರಬಹುದು ಅಥವಾ ನಮ್ಮ ಕೋರಿಕೆ ಇರ್ಬೋದು, ಬೇಗನೆ ಒಂದು ನಮಗೆ ನಮ್ಮ ಕೈಗೆ ಸಿಗುವಂಥದ್ದು, ಕನಸು ನನಸಾಗುವಂಥ ಒಳ್ಳೆಯ ದಿನ ಅಂತ ಹೇಳ್ಬಹುದು. ಏಂಜಲ್ ನಂಬರ್ಸ್ಗೆ ತುಂಬ ಶಕ್ತಿ ಇದೆ. ನಾವು ಮಂತ್ರಗಳು, ದೇವರನ್ನು ಯಾವ ಥರ ನಂಬುತ್ತೀವಿ, ಮಂತ್ರಗಳು ನಮಗೆ ಯಾವ ಥರ ಈ ಪಠಣೆ ಮಾಡಿದಾಗ ಆ ಒಂದು ದಾರಿ ಅನ್ನೋದು ಸಿಗುತ್ತೆ ನೋಡಿ. ಅಷ್ಟು ಶಕ್ತಿ ಇರುವಂಥ ಏಂಜಲ್ ನಂಬರ್ಸು ಸ್ನೇಹಿತರೆ. ಇದು ನಾಲ್ಕನೇ ತಾರೀಕಾಗಿರೋದ್ರಿಂದ ನಾಲ್ಕನೇ ತಿಂಗಳು ಅನ್ನೋದು ಕೂಡಿ ಬಂದಿದೆ. ನೀವು ಬೇಕಂದರೆ ಕೈಯಲ್ಲಿ ಕೂಡ ಈ ನಾಲ್ಕು ನಾಲ್ಕು ಅಂತ ಸೇರಿಸಿದಾಗ ನಮಗೆ ಎಂಟು ಬರುತ್ತೆ. ಎಂಟು ಅನ್ನುವ ಸಂಖ್ಯೆ ಒಂದು ಇನ್ಫಿನಿಟಿಯ ಸಿಂಬಲ್ ರೂಪದಲ್ಲಿ ಇರುತ್ತೆ. ಇನ್ಫಿನಿಟಿಯನ್ನು ನಿಮ್ಮ ಎಡಗೈಯಲ್ಲಿ ಪ್ರತಿನಿತ್ಯ ಕೂಡ ನೀವು ಬರ್ಕೊಳ್ಳಿ. ಹೆಬ್ಬೆರಳಿನ ಕೆಳಗೆ ಬರ್ಕೊಂಡಾಗ ಬೇಗ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ. ದುಡ್ಡಿನ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ನಮಗೆ ಮುಖ್ಯವಾಗಿ ಹಣ ಬೇಕೇ ಬೇಕು. ಆ ಹಣವನ್ನು ನಾವು ಧನಾಕರ್ಷಣೆ ಆಗಬೇಕು, ಆಕಸ್ಮಿಕವಾಗಿ ಬರಬೇಕು, ನಾಲ್ಕು ಕಡೆಯಿಂದ ದುಡ್ಡು ಬರಬೇಕು ಅಂತ ಹೇಳಿದ್ರೆ ಈ ಸಮಯಕ್ಕೆ ಕರೆಕ್ಟಾಗಿ ನೀವು ನಾಲ್ಕು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಏನಾದರೂ ಮನೆಯಲ್ಲಿದ್ದರೂ ಅಥವಾ ನೀವು ದೂರದಲ್ಲಿ ಎಲ್ಲೇ ಇದ್ದರೂ ಕೂಡ ಆ ಸಮಯಕ್ಕೆ ನಿಮ್ಮ ವಿಶಸ್ಸನ್ನು ಬ್ರಹ್ಮಾಂಡಕ್ಕೆ ತಿಳಿಸಿ. ವಿಸ್ಮಯಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ನೀವೇನಾದರೂ ಬುಕ್ ಇಟ್ಕೊಂಡಿದ್ರು ಕೂಡ ಬರ್ಕೊಳ್ಬಹುದು. ಯಾಕಂದರೆ ನಾವು ಆ ಒಂದು ಪಾಸಿಟಿವ್ ಆಗಿ ಆಗಿದೆ ಅಂತ ಬರ್ಕೊಂಡ್ರೆ ಸಾಲಗಳು ತೀರಿದೆ, ಮದುವೆ ಸೆಟ್ ಆಗಿದೆ, ನಮಗೆ ಮಕ್ಕಳು ಒಳ್ಳೆ ಕೆಲಸಕ್ಕೋಸ್ಕರ ಹುಡುಕ್ತಾ ಇರ್ತಾರೆ, ಕೆಲಸ ಸಿಕ್ಕಿದೆ, ಮನೆ ಕಟ್ಟಿದ್ದೀವಿ, ಈ ಥರ ಸ್ನೇಹಿತರೆ ತುಂಬ ಪಾಸಿಟಿವ್ ಆಗಿ ಏನಾದರೂ ನೀವು ಬರ್ಕೊಂಡ್ಬಿಟ್ರೆ ನಮಗೆ ಒಂದು ಲೆಕ್ಕಾಚಾರ ಇರುತ್ತೆ. ಇಷ್ಟು ಸಮಸ್ಯೆಗಳು ತೀರಿದ್ರೆ ನಮಗೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಇಷ್ಟೆಲ್ಲ ಕೋರಿಕೆಗಳಿದೆ ನೆರವೇರಬೇಕು ಅಂತ ಅದು ಆ ವಿಶಸ್ಸನ್ನೆಲ್ಲ ನಾವು ಬರ್ಕೊಂಡಾಗ ಒಂದು ಬುಕ್ಕಲ್ಲಿ ಅದನ್ನು ಪಾಸಿಟಿವ್ ಆಗಿ ಹೇಳ್ಕೊಂಡಾಗ ಕ್ಷಣ ಮಾತ್ರಗಳಲ್ಲೇ ನಮಗೆ ನೆರವೇರುವಂಥದ್ದು. ಈ ಥರ ಒಳ್ಳೆಯ ದಿನಗಳು ಅನ್ನೋದು ನಮಗೆ ತಿಂಗಳಲ್ಲಿ ಬರ್ತಾನೆ ಇರುತ್ತೆ. ಒಂದು ಆ ಮ್ಯಾಚಿಂಗ್ ಡೇಸ್ ಅನ್ನೋದು ಪ್ರತಿಯೊಂದು ಸಂಖ್ಯೆಯಲ್ಲೂ ಕೂಡ ಏಂಜಲ್ ನಂಬರ್ಸ್ ಅನ್ನೋದು ಇರುತ್ತೆ. ದೇವತೆಗಳು ನಮಗೆ ಆಶೀರ್ವಾದ ಮಾಡುವಂಥದ್ದು. ದೇವತೆಗಳನ್ನು ನಾವು ನಂಬಿಕೆಯಿಂದ ಮನಸ್ಸಲ್ಲಿರುವ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ಬಗೆಹರಿಸುವಂಥ ಶಕ್ತಿ ಏಂಜಲ್ಸ್ಗೆ ಇದೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ನಮಗೆ ತೀರಿಸುವಂಥದ್ದು. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಒಬ್ಬಂಟಿಯಾಗಿ ಇದ್ದಾಗ ನಾವು ಆಲೋಚನೆ ಮಾಡುವಂಥದ್ದು, ಹಾಗೆ ನಾವು ಈ ನಿಸರ್ಗಕ್ಕೆ ಕನೆಕ್ಟ್ ಆದಾಗ ಎಷ್ಟು ಒಳ್ಳೆಯದು ಆಗುತ್ತೆ ಅನ್ನೋದು ಒಬ್ಬಂಟಿಯಾಗಿದ್ದಾಗ, ಮೌನವಾಗಿ ಇದ್ದಾಗ ನಮಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ಕೂಡ. ಅದಕ್ಕೋಸ್ಕರ ಮಾತಾಡುವುದಕ್ಕಿಂತ ಮೌನವಾಗಿ ಇರುವುದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳ್ತಾರೆ ನೋಡಿ. ಒಂದು ಹತ್ತು ನಿಮಿಷನಾದರೂ ನಮ್ಮ ಮನಸ್ಸಿನ ಜೊತೆ ನಾವು ಮಾತಾಡಬೇಕು ಪ್ರತಿನಿತ್ಯ, ದಿನದಲ್ಲಿ ಒಂದು ಬಾರಿ ಆದ್ರೂ. ಈ ಥರ ನಾವು ಪ್ರಪಂಚಕ್ಕೆ ಕನೆಕ್ಟಾಗಿ ಹೇಳ್ಕೊಳ್ತಾ ಬಂದಾಗ ಪ್ರತಿನಿತ್ಯ ಸಮಸ್ಯೆಗಳು ಬಗೆಹರಿಯುತ್ತೆ, ಕೋರಿಕೆಗಳು ನೆರವೇರುತ್ತೆ. ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಈ ರೀತಿ ಏಂಜಲ್ ನಂಬರ್ ಕೂಡಿ ಬಂದಿರುವಂಥದ್ದು ನಾಲ್ಕು ನಾಲ್ಕು ಅಂದರೆ ನಮಗೆ ಈ ಒಂದು ಏಯ್ಟ್ ಅನ್ನೋದು ತುಂಬ ಚೆನ್ನಾಗಿರುವಂಥ ಸಂಖ್ಯೆ. ಈ ಸಂಖ್ಯೆಯನ್ನು ನಾವು ಬಳಸ್ಕೊಂಡು ಈ ಥರ ಮಾಡ್ಕೊಳ್ಬಹುದು ಸ್ನೇಹಿತರೆ. ನೀವು ಫೋರ್ ಫೋರ್ ಅಂತ ಬರ್ಕೊಂಡು ಕೂಡ ಕೋರಿಕೆಗಳನ್ನು ಬರ್ಕೊಳ್ಳಿ. ಈ ದಿನಗಳಲ್ಲಿ ನಾವು ಎಷ್ಟು ಬೇಕಾದರೂ ಬರಿಬಹುದು, ಪಾಸಿಟಿವ್ ಆಗಿ ಬರಿಬೇಕು. ಆಗಿದೆ ಅಂತಂದ್ಬಿಟ್ಟು ಬರ್ಕೊಂಡ್ರೆ ಬೇಗ ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ದಿನ ಹನ್ನೆರಡು ಗಂಟೆಯವರೆಗೂ ಕೂಡ ನಮಗೆ ಸಮಯ ಇರೋದ್ರಿಂದ, ಅದು ಶುಕ್ರವಾರ ಕೂಡಿ ಬಂದಿದೆ, ಲಕ್ಷ್ಮಿಯ ವಾರ ಕೂಡ ಆಗಿರೋದ್ರಿಂದ ನೀವು ಲಕ್ಷ್ಮೀ ದೇವಿಯ ಮಂತ್ರಗಳು ಶ್ರೀಂ ಅಂತ ಕೂಡ ಹೇಳ್ಕೊಳ್ಳಿ, ಓಂ ಶ್ರೀಂ ಕ್ಲೀಂ ಅಂತಾದರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಓಂ ಶ್ರೀಂ ಬ್ರೆಜಿ ಅಂತ ಕೂಡ ಹೇಳ್ಕೊಳ್ಬಹುದು. ಇದೆಲ್ಲವೂ ಕೂಡ ಲಕ್ಷ್ಮೀ ದೇವಿಯ ಮಂತ್ರಗಳಾಗಿರೋದ್ರಿಂದ ಇವುಗಳನ್ನು ಯಾರು ನೂರ ಎಂಟು ಬಾರಿ ಯಾವುದಾದ್ರೂ ಒಂದು ಮಂತ್ರವನ್ನು ಬರೀ ನೀವು ಶ್ರೀಂ ಅಂತ ಕೂಡ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಪಠಣೆ ಮಾಡಿದ್ರೆ ನಿಮಗೆ ಎಲ್ಲಿಲ್ಲದ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ಮನೆಯಲ್ಲಿ ಅಭಿವೃದ್ಧಿ ಅನ್ನೋದಾಗುತ್ತೆ. ಮೇಯ್ನ್ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಲಕ್ಷಗಳಲ್ಲ ಕೋಟಿಗಳಿದ್ದರೂ ಕೂಡ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ನಾವು ಅಕಸ್ಮಾತಾಗೆ ನಮಗೇನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ನಾವು ಇಲ್ಲ ಅಂದರೆ ಅದನ್ನೆಲ್ಲನೂ ಕೂಡ ನಾವು ಫೀಲ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ಸಿರಿ ಸಂಪತ್ತಿನ ಜೊತೆ ನಮಗೆ ಆಯುರ್ ಆರೋಗ್ಯ ಕೂಡ ಕೊಡಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ನಿಮ್ಮ ಇಷ್ಟದವರಿಗೂ ಕೂಡ, ಅಂದರೆ ನಿಮ್ಮ ನೀವು ಇಷ್ಟಪಡುವಂಥ ವ್ಯಕ್ತಿಗಳು ಕೂಡ ತುಂಬ ಚೆನ್ನಾಗಿರಲಿ ಅಂತಂದ್ಬಿಟ್ಟು ನೀವು ಈ ಪ್ರಕೃತಿಗೆ ಈ ದಿನ ತಿಳಿಸಿ. ಈ ದ ಈ ದಿನ ನಾವು ಮಾಡುವಂಥ ಪರಿಹಾರಗಳು ಆಗಿರಬಹುದು, ಡೈರೆಕ್ಟಾಗಿ ನಮಗೆ ದೇವರು ಆಶೀರ್ವಾದ ಮಾಡುವಂಥ ಸಂದರ್ಭ ಅಂತ ಹೇಳ್ತೀನಿ. ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಸಂಜೆ ಆಗಿ ಸಂಜೆ ನೀವು ಒಂದು ಪುಟ್ಟದಾಗಿ ದೀಪ ಹಚ್ಚಿಬಿಟ್ಟು ಕೂಡ ಏನು ನಾವು ಬರ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಹೇಳ್ಕೊಳ್ಳಿ ನಿಮ್ಮ ಕೋರಿಕೆಗಳನ್ನು. ಈ ಸಮಯದಲ್ಲಿ ಒಂದು ಎರಡು ನಿಮಿಷ ಕೂತ್ಕೊಂಡು ಹೇಳ್ಕೊಂಡು ಮಾಡ್ಕೊಂಡು ನೋಡಿ, ಎಲ್ಲವೂ ಕೂಡ ಒಳ್ಳೆಯದಾಗಲಿ ಎಲ್ರಿಗೂ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.